ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಬಿ ಎಡ್ನ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯು ಆರಂಭವಾಗಿದೆ. ಅದು ಹತ್ತನೇ ತಾರೀಕು ತನಕ ನಿಮಗೆ ಆಪ್ಷನ್ ಎಂಟ್ರಿಗಳನ್ನು, ಈ ಆಪ್ಷನ್ ಎಂಟ್ರಿಗಳನ್ನು ಯಾರೆಲ್ಲ ಮಾಡ್ಬೋದು ಅಂತಂದರೆ, ಈ ಡಬಲ್ ಸ್ಟಾರ್ ಬಂದವರು, ಲಿಸ್ಟಲ್ಲಿ ಹೆಸರು ಬರದೇ ಇರೋರು, ಸೀಟನ್ನು ಕ್ಯಾನ್ಸಲ್ ಮಾಡಿದವರು ಈ ಒಂದು ಆಪ್ಷನ್ ಎಂಟ್ರಿಗಳನ್ನು ಮಾಡ್ಬೋದು. ಅಂದರೆ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಈ ವಿಡಿಯೋದಲ್ಲಿ ನಿಮ್ಗಳಿಗೆ ನಿಮ್ಮ ಡೌಟ್ಗಳನ್ನು ಕೂಡ ಓದ್ತೇನೆ. ಗದಗ ಜಿಲ್ಲೆದು ಲಿಸ್ಟನ್ನು ತೋರಿಸಿ ಅಂತೇಳಿ, ಯಾವ್ಯಾವ ಕಾಲೇಜುಗಳಲ್ಲಿ ಉಳಿದಿದ್ದಾವೆ ಅಂತೇಳಿ ನಾನು ನಿಮಗೆ ಇವಾಗ ಶೋ ಮಾಡ್ತಾಯಿದ್ದೀನಿ. ಸೊ ಇದು ಗದಗ ಜಿಲ್ಲೆದು ಲಿಸ್ಟು, ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದಾವೆ ಅಂತೇಳಿ. ಓಕೆ, ನಾನು ಸ್ಲೋ ಆಗಿ ನಾವು ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ, ನೀವು ಒಂದ್ಸಲ ನೋಡ್ಕೊಳ್ಬೋದು. ಜಿ ಎಮ್ ಅಲ್ಲಿರುವಂಥ ಸೀಟುಗಳನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಇದು ಗದಗ ಜಿಲ್ಲೆಯ ಲಿಸ್ಟು. ಜಾಸ್ತಿ ಸೀಟುಗಳು ಉಳಿದಿಲ್ಲ, ಓಕೆನಾ? ಸೊ ಹೀಗಾಗಿ ನಿಮ್ಗಳಿಗೆ ಇಲ್ಲಿ ಜಾಸ್ತಿ ಕಾಲೇಜುಗಳು ಕಾಣಿಸೋದಿಲ್ಲ. ಇಷ್ಟಂತ ಇರೋದು ಗದಗ ಜಿಲ್ಲೆದು. ನೆಕ್ಸ್ಟ್ ನಾನು ನಿಮ್ಮ ಕಾಮೆಂಟ್ಸ್ ಬಾಕ್ಸಿಗೆ ಹೋಗ್ತೇನೆ. ಅದಕ್ಕಿಂತ ಮೊದಲು ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ. Sir, seventy three three B seat ಸಿಗುತ್ತಾ ಅಂತ ಕೇಳ್ತಾ ಇದ್ದೀರಿ. ನೋಡಿ, ನಿಮ್ಮ ಜಿಲ್ಲೆಗಳಲ್ಲಿ ಯಾವ್ಯಾವ ಕಾಲೇಜುಗಳಲ್ಲಿ ಸೀಟ್ ಇದ್ದಾವೆ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ರಿ. ಸೀಟ್ ಅವೈಲೇಬಿಲಿಟಿ ಇದ್ದರೆ ಪಕ್ಕಾ ಸಿಗ್ತವೆ. ಬಟ್ ಇನ್ನೂ ಈ ಎರಡನೇ ರೌಂಡಲ್ಲ, ಇನ್ನೂ ಮೂರು, ನಾಲ್ಕು, ಐದು ತನಕ ರೌಂಡ್ಗಳಿದ್ದಾವೆ. ಸೀಟುಗಳು ಪ್ರೈವೇಟ್ ಕಾಲೇಜುಗಳಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ಸರ್, ಪರ್ಸೆಂಟೇಜ್ ಹೆಚ್ಚಿಗೆ ಇದ್ದು ಜಿ ಎಮ್ ಸೀಟಲ್ಲಿ ಬೇರೆ ಕ್ಯಾಸ್ಟ್ನವರಿಗೆ ಹೆಲ್ಪ್ ಆಗುತ್ತಾ ಸರ್? ಸ್ವಲ್ಪ ಹೇಳಿ ಅದರ ಬಗ್ಗೆ. ಎಸ್, ನೋಡಿರಿ, ಜಿ ಎಮ್ ಯಾರಿಗೆ ಕೊಡ್ತಾರೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ನಿಮ್ಮ ಕಾಸ್ಟಲ್ಲಿ ಒಂದು ಸೀಟ್ ಇತ್ತು, ಜಿ ಎಮ್ಮಲ್ಲಿ ಸಿ ಸೀಟ್ ಇತ್ತು. ಸೊ ನಿಮ್ಮ ಕಾಸ್ಟಲ್ಲಿ ನಿಮಗೆ ಸೀಟ್ ಕೊಡೋದಿಲ್ಲ, ನಿಮ್ಮದು ಪರ್ಸೆಂಟೇಜ್ ಚೆನ್ನಾಗಿದೆ ಅಂತೇಳಿ ಜಿ ಎಮ್ಮಲ್ಲಿ ಸೀಟ್ ಕೊಡ್ತಾರೆ. ಕಾಸ್ಟಲ್ಲಿ ಇರೋದನ್ನು ಕೊಡೋಂಗಿಲ್ಲ, ಜಿ ಎಮ್ಮಲ್ಲಿ ನಿಮಗೆ ಸೀಟ್ಗಳನ್ನು ಹಂಚಿಕೆ ಮಾಡ್ತಾರೆ. ಯಾಕಂದರೆ ಪರ್ಸೆಂಟೇಜ್ ಜಾಸ್ತಿ ಇದ್ದವರಿಗೆ ಜಿ ಎಮ್ಮಲ್ಲೇ ಫಸ್ಟ್ ಪ್ರಯಾರಿಟಿ ಕೊಡೋದು, ಆಮೇಲೆ ಕಡಿಮೆ ಇದ್ರಷ್ಟೇ ನಿಮ್ಮ ನಿಮ್ಮ ಕಾಸ್ಟಲ್ಲಿ ಸೀಟ್ ಕೊಡುವಂಥದ್ದು. ಸರ್, ನಾನು ಪಾಸ್ವರ್ಡ್ ಮರ್ತಿದ್ದೀನಿ, ಫಾರ್ಗೆಟ್ ಪಾಸ್ವರ್ಡ್ ಮಾಡಿ, ತೊಂದರೆ ಇಲ್ಲ. ಇವಾಗ ಫಾರ್ಗೆಟ್ ಪಾಸ್ವರ್ಡ್ ಮಾಡ್ಕೊಳ್ರಿ, ಬರುತ್ತೆ. Seventy seven point five six ಇದೆ. ಸೆಕೆಂಡ್ ರೌಂಡ್ ಸೀಟ್ ಸಿಗುತ್ತಾ? ನೀವು ಕಾಲೇಜ್ಗಳನ್ನು ಜಾಸ್ತಿ ಆಯ್ಕೆ ಮಾಡ್ಕೊಳ್ರಿ, ಸಿಗೋ ಚಾನ್ಸಸ್ ಇದೆ. ಆಮೇಲೆ ಬೇರೆ ಜಿಲ್ಲೆಗಳನ್ನು ಕೂಡ ಆಯ್ಕೆ ಮಾಡ್ಕೊಳ್ರಿ. ಏಯ್ಟಿ ಟೂ ಇದೆ ನೋಡಿರಿ, ಚಾನ್ಸ್ ಇದೆ. ಧಾರವಾಡದಲ್ಲಿ ಸೀಟ್ ಸಿಗುತ್ತಾ ನೋಡಿರಿ. ಏಯ್ಟಿ ಟೂಗೆ ಧಾರವಾಡದಲ್ಲಿ ಅಥವಾ ಬೆಳಗಾವಿ ಎರಡೂ ಕಾಲೇ ಎರಡೂ ಕಾಲೇಜುಗಳನ್ನು ಆಪ್ಷನ್ ಎಂಟ್ರಿ ಮಾಡಿರಿ, ಪಕ್ಕಾ ಸಿಗುತ್ತೆ ನಿಮಗೆ. ಸರ್, ಲೈವ್ ಕ್ಲಾಸ್ ಮಾಡಿ ಪ್ಲೀಸ್. ಲೈವ್ ಕ್ಲಾಸಸ್ಸನ್ನು ನಾಳೆಗೆ ನಾ ಬಗ ಈವ್ನಿಂಗಲ್ಲಿ ಬರ್ತೇನೆ ಲೈವ್ಗೆ. ಇವತ್ತು ಸ್ವಲ್ಪ ತಡ ಆಗಿದ್ದರಿಂದ ಲೈವ್ ಮಾ ಬರಲಿಕ್ಕೆ ಆಗಲಿಲ್ಲ. ನಾಳೆಗೆ ಪಕ್ಕ ನಾನು ಲೈವಲ್ಲಿ ಬರ್ತೇನೆ, ಅಥವಾ ಮಧ್ಯಾಹ್ನದಲ್ಲಿ ಏನಾದರೂ ಫ್ರೀ ಇದ್ದರೂ ಕೂಡ ನಾನು ಲೈವಲ್ಲಿ ಬರ್ತೇನೆ. ನಂದು ಏಯ್ಟಿ ಸಿಕ್ಸ್ ಇದೆ, N C N S S certificate ಇದೆ, ಟು ಎ ಧಾರವಾಡದಲ್ಲಿ ಗೌರ್ಮೆಂಟ್ ಕಾಲೇಜ್ ಸೀಟ್ಸ್ ಇದೆ. ನೋಡಿ, ಧಾರವಾಡದಲ್ಲಿ ಗೌರ್ಮೆಂಟ್ ಕಾಲೇಜುಗಳಲ್ಲಿ ತುಂಬ ಕಡಿಮೆ ಇರುವಂಥದ್ದು. ಓಕೆ, ಅದು ಜಿ ಎಮ್ ಒಳಗಡೆ ತುಂಬ ಕಡಿಮೆ ಇರುವಂಥದ್ದು. ಟು ಎದಲ್ಲಿ ಒಂದಿದೆ, ಜಿ ಎಮ್ಮಲ್ಲಿ ಒಂದು ತ್ರೀ ಟು ಫೋರ್ ಏನೋ ಇದಾವೆ ಅಷ್ಟೇ. ಟೋಟಲ್ ಒಂದು ಫೈವ್ ಇದೆ ಅಷ್ಟೇ. ಸೊ ಹೀಗಾಗಿ ನಿಮಗೆ ಐದರಲ್ಲಿ ಕಾಂಪಿಟೇಷನ್ ಮಾಡಬೇಕು. ಬಟ್ ನನಗನ್ನಿಸ್ತಾ ಇದೆ ನೀವು ಇನ್ನೂ ಹೆಚ್ಚು ಒಂದಿಷ್ಟು ಪ್ರೈವೇಟ್ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಅನಿಸ್ತಾ ಇದೆ. ಬಟ್ ಫಸ್ಟ್ ಪ್ರಯಾರಿಟಿ ನೀವು ಗೌರ್ಮೆಂಟ್ ಕಾಲೇಜಿಗೆ ಕೊಡಿ, ಹೌದಾ? ಆದರೆ ಅಲ್ಲಿ ಸೀಟ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಕಾಂಪಿಟೇಷನ್ ಈ ವರ್ಷ ಜಾಸ್ತಿ ಆಗಿದೆ. ಸ್ಟಡಿ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕು, ಕಾಲೇಜಿನಲ್ಲಿ ಕೊಡ್ತಾ ಇಲ್ಲ, ಕಾಲೇಜ್ ಸ್ಟಾರ್ಟ್ ಆಗಿಲ್ಲ ಏನು ಫಸ್ಟ್ ಇಯರ್ಗೆ ಮಾಡಲಿಕ್ಕೆ ಸ್ಟಡಿ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕು ನೀವು. ಯಾಕಂತಂದರೆ ಇದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ಆಗಿರುತ್ತೆ ಇದು.
ಬಟ್ ಇನ್ನೂ ನೀವು ಫಸ್ಟ್ ಇಯರ್ದಾಗ ಅದಕ್ಕೆ ಏನು ಅರ್ಥ ಆಗಲಿಲ್ಲ. ಬಟ್ ಸ್ಟಡಿ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕೇ ಬೇಕು. ಯಾಕಂದರೆ ನೀವು ಕನ್ನಡ ಮೀಡಿಯಮ್ ಆಗಿದ್ದರೆ ಅಷ್ಟೇ, ಕನ್ನಡ ಮೀಡಿಯಮ್ದಾಗಿದ್ದರೆ ಅಲ್ಲಿ ನೀವು ರಿಸರ್ವೇಷನಿಗೆ ಬೇಕು. ಮತ್ತು ಕರ್ನಾಟಕದವ್ರು ಆಗಿದ್ದರೆ ಒನ್ ಟು ಸೆವೆನ್ ತನಕ ಬೇಕಾಗುತ್ತೆ. ಆಪ್ಷನ್ ಎಂಟ್ರಿ ಮಾಡಿದ ಮೇಲೆ ಅದನ್ನು ನೋಡಲ್ ಸೆಂಟ್ರಿಗೆ ಹೋಗಬೇಕಾ? ಆಪ್ಷನ್ ಎಂಟ್ರಿ ಮಾಡಿದ ಮೇಲೆ ನೋಡಲ್ ಸೆಂಟ್ರಿಗೆ ಹೋಗೋಗಿಲ್ಲ. ಆಪ್ಷನ್ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿ ವೇಟ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನಾನು ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕಿದೆ ನನಗೆ, ಅದು ಬೇಡ, ಅದಕ್ಕೆ ನಾನು ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ಅಂತ ಸಬ್ಮಿಟ್ ಮಾಡಬೇಕು ಆಗಿತ್ತು, ಆದರೆ ನಾನು ಮಾಡಿಲ್ಲ. ಸೆಕೆಂಡ್ ರೌಂಡಲ್ಲಿ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಬರುತ್ತಾ? ಓಪನ್ ಮಾಡಿ, ಬಂದರೆ ಮಾಡಿಬಿಡಿ. ಓಪನ್ ಮಾಡಿ ಬರ್ ಈಗ ಬರ್ತಾಯಿದೆ ನೋಡಿರಿ, ಅದು ಚೆಕ್ ಮಾಡಿ ನೋಡ್ಕೊರಿ. ಏನಿರೋದನ್ನು ನನಗೆ ಹೇಳಿ ನಿಮ್ಗೆ ಬರ್ತಾಯಿಲ್ಲ ಅಂತೇಳಿ, ಬೇರೆ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗುತ್ತೆ. ಬಟ್ ಆ ಥರ ಇಲ್ಲ. ಆಪ್ಷನ್ ಎಂಟ್ರಿ ಆ್ಯಕ್ಚುಲಿ ಏನಿದೆಯಪ್ಪ ಅಂದರೆ, ಸೀಟ್ ಸಿಕ್ಕರು ಏನೋ ಅಡ್ಮಿಷನ್ ಆಗಿಲ್ಲ, ಆರ್ಡರ್ ಕಾಪಿ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಫೀಸ್ ಪೇ ಮಾಡಿಲ್ಲ ಅಂದರೆ ಆಟೋಮೆಟಿಕ್ ಸೆಕೆಂಡ್ ರೌಂಡಿಗೆ ಹೋಗ್ತದೆ ಅಂತ ರೂಲ್ಸ್ ಇದೆ. ಬಟ್ ನಿಮ್ಮದು ಆಪ್ಷನ್ ಎಂಟ್ರಿ ಇವಾಗ ಶೋ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾನು ಕೂಡ ಚೆಕ್ ಮಾಡಿಲ್ಲ. First round second round submit ಮಾಡಿಲ್ಲ ನನಗೆ second round option entry check ಮಾಡಿ ನೋಡಿ, ಇವಾಗ ಬರ್ಬೋದು. ಸರಿ, S T category S T ಕೆಟಗರಿಗೆ ಸೀಟ್ ಮ್ಯಾಟ್ರಿಕ್ಸಲ್ಲಿ ಜೀರೋ ಅಂದರೆ ಜಿ ಎಮ್ ಎಲ್ ಲಿಸ್ಟಲ್ಲಿ ಸೀಟ್ ಸಿಗುತ್ತಾ? ಹಾಂ, ನಿಮ್ಮದು ಪರ್ಸೆಂಟೇಜ್ ಚೆನ್ನಾಗಿದ್ದರೆ ನಿಮಗೆ ಜಿ ಎಮ್ ಅಲ್ಲಿ ಸೀಟ್ ಸಿಗುತ್ತೆ. ಪರ್ಸೆಂಟೇಜ್ ಮೇಲೆ ಡಿಸೈಡ್ ಆಗ್ತದೆ, ಕಾಸ್ಟಲ್ಲಿ ಡಿಸೈಡ್ ಆಗೋದಿಲ್ಲ. ಇಲ್ಲಿ ಪರ್ಸೆಂಟೇಜ್ ಚೆನ್ನಾಗಿದ್ದರೆ ನಿಮಗೆ ಜಿ ಎಮ್ ಅಲ್ಲಿ ಸೀಟನ್ನು ಹಂಚಿಕೆ ಕೊಡ್ತಾರೆ. So seventy seven S C ಕೆಟಗರಿಗೆ ಸೀಟ್ ಸಿಗುತ್ತಾ? ಇದು ಕಾಂಪಿಟೇಷನ್ ಜಾಸ್ತಿ ಇದೆ, ನೀವು ಜಾಸ್ತಿ ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಳ್ರಿ. ಏಯ್ಟಿ ಫೋರ್ ಗೌರ್ಮೆಂಟ್ ಸೀಟ್ ಸಿಗುತ್ತೆ. ಸೊ ನಮಸ್ತೆ ಸರ್, ಸೆಕೆಂಡ್ ರೌಂಡ್ ಲೀಸ್ಟ್ ಯಾವಾಗ ಬಿಡ್ತಾರೆ ನೋಡಿರಿ. ಈಗ ಹತ್ತನೇ ತಾರೀಕು ತನಕ ನಿಮ್ಗಳಿಗೆ ಸೆಕೆಂಡ್ ರೌಂಡು ಕಂಪ್ಲೀಟ್ ಆಗುತ್ತೆ ಹತ್ತನೇ ತಾರೀಕು ತನಕ. ಹತ್ತನೇ ತಾರೀಕು ಆದಮೇಲೆ ಒಂದು ಟೂ ತ್ರೀ ಡೇಸ್ ಆದಮೇಲೆ ಲೀಸ್ಟನ್ನು ಬಿಡುಗಡೆ ಮಾಡ್ತಾರೆ. ಸರ್, ನಾನು ಎಸ್ ಸಿ ಆಗಿದ್ದು ಬಿ ಆಗಿದ್ದು ಏಯ್ಟಿ ಟು ಪಾಯಿಂಟ್ ಸಿಕ್ಸ್ ಬೇಕಾಗಿದ್ದ ಕಾಲೇಜುಗಳಲ್ಲಿ ಆಯ್ಕೆ ಮಾಡಿದ ನಂತರ ಮುಂದೆ ಜಿ ಎಮ್ ಸೀಟ್ ಆಯ್ಕೆ ಮಾಡಿದರೆ ಸೀಟ್ ಸಿಗೋ ಅವಕಾಶ ಇದೆಯಾ? ಒಂದೇಳೆ ಎಸ್ ಸಿ ಎಸ್ ಸಿ ಮಸಾ ಹಾಗೇನಿಲ್ಲ. ಎಸ್ ಸಿದವ್ರಿಗೆ ಎಸ್ ಸಿಗೆ ಅಂತ ಮಾತ್ರ ಸೀಮಿತ ಇಲ್ಲ. ಎಸ್ ಸಿದವರು ಜಿ ಎಮ್ ಅಲ್ಲಿ ಕೂಡ ಟ್ರೈ ಮಾಡ್ಬೋದು. ಮತ್ತು ನೀವು ಚೆಕ್ ಮಾಡಿ ನೋಡಿರಿ, ಎಸ್ ಸಿ ವಿದ್ಯಾರ್ಥಿಗಳು ಜಿ ಎಮ್ ಅಲ್ಲಿ ಸೀಟ್ ಕೊಟ್ಟಿದ್ದಾರೆ. ಯಾಕಂದರೆ ಜಿ ಎಮ್ಮು ಏನು ಮಾಡ್ತಾರೆ, ಪರ್ಸೆಂಟೇಜ್ ಚೆನ್ನಾಗಿದ್ದರೆ ಜಿ ಎಮ್ ಅಲ್ಲಿ ಸಿ ಕಟ್ ಆಫ್ ಆಗಿಬಿಡುತ್ತೆ ನಿಮ್ಮದು. ಇನ್ ಕೇಸ್ ಆಫ್ ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಇದ್ದರೆ ನಿಮ್ಮ ಕಾಸ್ಟಲ್ಲಿ ಕಂಪ್ಯಾರಿಸನ್ ಮಾಡ್ಕೊತಾರೆ. ಅವಾಗ ಒಳ್ಳೆ ಪರ್ಸೆಂಟೇಜ್ ಇದ್ದರೆ ನಿಮ್ದು ಇಲ್ಲಿ ನೋಡಿ ಈಗ ಏಯ್ಟಿ ಟೂ ಇದೆ, ನಿಮ್ಮ ಜಿ ಎಮ್ ಅಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ಫಸ್ಟ್ ರೌಂಡಲ್ಲಿ ಭಾಳಷ್ಟು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಜಿ ಎಮ್ ಅಲ್ಲಿ ಸೀಟ್ ಕೊಟ್ಟಿದ್ದಾರೆ. ಯಾಕಂದರೆ ಅವ್ರ ಪರ್ಸೆಂಟೇಜ್ ಚೆನ್ನಾಗಿರೋದ್ರಿಂದ ಜಿ ಎಮ್ ಅಲ್ಲಿ ಕೊಟ್ಟಿದ್ದಾರೆ, ಕೆಟಗರಿಯಲ್ಲಿ ಕೊಟ್ಟಿಲ್ಲ ಭಾಳಷ್ಟು ವಿದ್ಯಾರ್ಥಿಗಳಿಗೆ.